ಎಲ್ಲರಿಗೂ ನಮಸ್ಕಾರ, Ranjita kitchenಗೆ ಸ್ವಾಗತ ಸುಸ್ವಾಗತ. ನನ್ನ ವಿಡಿಯೋ ಫಸ್ಟ್ ಟೈಮ್ ನೋಡತ್ತಿರೋದ್ರೆ ನನ್ನ ಚಾನಲ್ ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ನಾನು ನುಗ್ಗೆಕಾಯಿ ಸಾಂಬಾರು ಮಾಡತ್ತೀನಿ ನೋಡಿರಿ. ಸೊಪ್ಪಿ ತಗೊಂಡ ಕುಸ್ಕೊಂಡೇನಿ ರೀ. ಈಗ ಬ್ಯಾಳಿ ಮತ್ತು ಒಂದಿಷ್ಟು ಒಂದು ಟಮಾಟೊ, ಸ್ವಲ್ಪ ಜೀರಿಗೆ ಮತ್ತು ಒಂದು ಚಿಟಿಕೆ ಆಗಷ್ಟು ಅರ್ಶಿನ ಪುಡಿ ಹಾಕ್ಕೊಂಡೆ ನೋಡಿರಿ. ಈಗ ಮೂರು ಕೂಗು ಕೂಗ್ಸ್ಕೊಂಬರ್ಬೇಕು ರೀ, ಬ್ಯಾಳೆ ಕುದಿಬೇಕು. ಈಗ ಮೂರು ಕೂಗು ಕೂಗ್ಸ್ಕೊಂಬರ್ತೇನೆ. ಈಗೇನು ನುಗ್ಗೆಕಾಯಿ ತೊಗೊಂಡಿದ್ದು ನೋಡಿರಿ, ಅವು ಕುದ್ಸ್ಕೊಂಬಂದೀನಿ. ಒಂದು ಟಮಾಟೊ ಮತ್ತು ಬೆಳ್ಳುಳ್ಳಿ ತೊಗೊಂಡೀನಿ ರೀ. ಮತ್ತು ನಾನು ಈಗ ಕುದ್ದಾವ ನೋಡಿರಿ ಬ್ಯಾಳೆ, ಮೂರು ಕೂಗಾಗ್ಯಾವು. ಈಗೆಲ್ಲ ಟಮಾಟೊ ಎಲ್ಲ ಇದು ಮಾಡ್ಕೊಂಡು ಒಂದು ನೀರು ಸ್ವಲ್ಪ ನೀರು ಕಾಸ್ಕೊಂಡು ಹಾಕ್ಕೊಂಡೇನಿ ರೀ ಇದಕ್ಕೆ. ಈಗ ಒಂದು ಬೊಗೋಣಿ ಇಟ್ಕೊಂಡೀನಿ ನೋಡಿರಿ. ಬೊಗೋಣ್ಯಾಗ ಎಣ್ಣೆ ಹಾಕೀನಿ. ಎಣ್ಣೆ ಹಾಕಿ ಬೆಳ್ಳುಳ್ಳಿ ಹಾಕ್ಲಾಕತ್ತೀನಿ ನೋಡಿರಿ. ನಾನು ಜೀರಿಗೆ ಸ್ವಲ್ಪ ಹಾಕ್ತೀನಿ ರೀ, ಒಗ್ಗರ್ಣೆಗೆ ಅಂತಂದು ಸ್ವಲ್ಪ ಜೀರಿಗೆ ಹಾಕ್ಕೊಳಕತ್ತೀನಿ ರೀ. ಮತ್ತು ಟಮಾಟೋನು ಹಾಕ್ಕೊಂಡೀನಿ. ನಾ ಬ್ಯಾಳೆ ಒಳಗೆ ಹಾಕ್ಕೊಂಡಿದ್ದೀನಿ ರೀ. ಈಗ ನುಗ್ಗೆಕಾಯಿ ಹಾಕ್ಕೊಂಡೀನಿ ರೀ. ನುಗ್ಗೆಕಾಯಿ ಹಾಕ್ಕೊಂಡು ಸ್ವಲ್ಪ ಉಪ್ಪು ಉದುರ್ಸ್ಕೊಂಡೀನಿ ನೋಡಿರಿ. ಈಗೇನು ಕಾಸು ಬ್ಯಾಳೆ ಹಾಕ್ಕೊಂಡಿದ್ದು ನೋಡಿರಿ, ಆ ಬ್ಯಾಳೆ ಇದ್ರೊಳಗೆ ಹಾಕೋತೀನಿ ರೀ. ಈಗ ಎರಡು ಸ್ಪೂನ್ ಆಗಷ್ಟು ಅಚ್ಚ ಖಾರದ ಪುಡಿ ಹಾಕ್ಕೊಂಡೇನಿ ರೀ. ನಾ ಮೊದಲೇ ಉಪ್ಪು ಹಾಕ್ಕೊಂಡೇನಿ ರೀ. ನುಗ್ಗೆಕಾಯಿಗೆ ಉಪ್ಪು ಹಾಕ್ಕೊಂಡೇನಿ ನಾನು. ಈಗೇನು ಉಪ್ಪು ಹಾಕೊಳ್ಳಂಗಿಲ್ಲ. ಒಂದು ಐದಾರು ನಿಮಿಷ ಕುದಿಬೇಕು ರೀ ಇದು. ಅಂದರೆ ಒಮ್ಮೆಗೆ ಒಂದೆರಡು ನಿಮಿಷ ಕುದಿಸಿ ಹಿಂಗೆ ಬಿಟ್ರೆ ಅಂದ್ರೆ ಸ್ವಲ್ಪ ಖಾರ ಖಾರ ಆಗ್ತೈತಿ. ಅದಕ್ಕೆ ಒಂದಿಟ್ಟು ಚೆನ್ನಾಗಿ ಕುದಿಸ್ ಕುದಿಬೇಕು ರೀ ಇದು. ಕುದ್ದ ಬಳಿಕ ಚೆನ್ನಾಗಿ ಆಗ್ತೈತೆ ರೀ. ಈಗ ಆಯ್ತು ನೋಡಿರಿ, ಒಂದು ಬಟ್ಟಲೊಳಗೆ ಇಟ್ಕೊಂಡೆ ನಾನು. ಈ ನನ್ನ ವಿಡಿಯೋ ಇಷ್ಟ ಆದ್ರೆ ನನ್ನ ಚಾನಲ್ ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ.